ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಇವತ್ತಿನ ಸಂಡೇ ಎಪಿಸೋಡ್ ನ ಕುರಿತಾದಂತ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಈಗಾಗಲೇ ನನ್ನ ಕೈ ಸೇರಿದೆ. ಒಂದೊಂದಾಗಿ ಅದ್ರ ಕುರಿತಾಗಿ ಮಾತಾಡ್ಕೊಳ್ತಾ ಹೋಗೋಣ. ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಇವತ್ತಿನ ಸೇವಿಂಗ್ ಆರ್ಡರ್ ನ ಬಗ್ಗೆ ನಾವು ಮಾತಾಡೋದಾದ್ರೆ, ಮೊದಲಿಗೆ ಸೇವ್ ಆಗುವಂತ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಸೂರಜ್ ಅವರು. ಈಗಾಗಲೇ ಈ ಒಂದು ವಾರ ನಾವು ಆಟ ನೋಡ್ಕೊಂಡ್ರೆ ಸೂರಜ್ ಅವರ ಆಟ day by day, episode by episode by improve ಆಗ್ತಾನೆ ಬರ್ತಾ ಇದೆ. ಅವ್ರು ಮಾತಾಡುವಂತ ರೀತಿ ಆಗಿರ್ಬೋದು, ಮೆಚುರಿಟಿ ಆಗಿರ್ಬೋದು, ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚಿಗೆ ನಮಗೆ ಕಾಣಿಸ್ಕೊಳ್ತಾ ಇದ್ದಾರೆ ಸೂರಜ್ ಅವರು. ಅಂಡ್ ಸ್ಪಂದನ ಅವರು ಸಹ ಈ ಒಂದು ಎಪಿಸೋಡ್ ನಲ್ಲಿ ಸೇವ್ ಆಗ್ತಾರೆ. ಸ್ಪಂದನ ಅವರು ಸೇವ್ ಆಗೋದಕ್ಕೆ ಮುಖ್ಯವಾದಂತ ಕಾರಣ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಫುಲ್ ಪಾಸಿಟಿವ್ ಆಗಿ ತುಂಬಾ ಹೈಲೈಟ್ ಆಗೋ ತರ ಅವ್ರು ಕಾಣಿಸ್ಕೊಳ್ಳಿಲ್ಲ ಅಂದ್ರೂ ಸಹ ಅವ್ರು ಎಲ್ಲೂ ಸಹ ನೆಗೆಟಿವ್ ಆಗ್ತಾ ಇಲ್ಲ ಅವರು. ಸೊ ಎಲ್ಲೋ ಒಂದ್ ಕಡೆ ಆ ಒಂದು ಬಿಹೇವಿಯರ್ ಸಹ ಜನಗಳಿಗೆ ಇಷ್ಟ ಆಗ್ತಾ ಇದೆ. ಅಂಡ್ ಅವ್ರದೇ ಆದಂತಹ ಏನು ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಂತ ಅಭಿಮಾನಿಗಳು ಸಹ ಇರೋದ್ರಿಂದ ಸ್ಪಂದನ ಅವರು ಸಹ ಸೇವ್ ಆಗಿದ್ದಾರೆ. ಅಂಡ್ ಇಲ್ಲಿ ಶಾಕಿಂಗ್ಲಿ ಧ್ರುವಂತ್ ಅವರು ಸಹ ಈ ಒಂದು ಎಪಿಸೋಡ್ ನಲ್ಲಿ ಸೇವ್ ಆಗಿದ್ದಾರೆ. ನಾವು ವೋಟಿಂಗ್ ಪೋಲ್ಸ್ ನೆಲ್ಲ ನೋಡ್ಕೊಂಡ್ರೆ ಧ್ರುವಂತ್ ಅವರು ಎಲ್ಲೋ ಒಂದ್ ಕಡೆ ಕೊನೆಯಲ್ಲಿದ್ದಾರೆ ಕೊನೆಯಲ್ಲಿದ್ದಾರೆ ಅಂತ ನಾವು ಅನ್ಕೊಳ್ತಾನೆ ಬರ್ತಾ ಇದ್ವಿ. ಧ್ರುವಂತ್ ಮತ್ತೆ ಚಂದ್ರಪ್ರಭ ಅವ್ರಿಗೆ ಸ್ವಲ್ಪನೇ ಸ್ವಲ್ಪ ಮಾರ್ಜಿನ್ ಇತ್ತು, ಬಟ್ ಧ್ರುವಂತ್ ಅವ್ರಿಗೆ ಕೊನೆಯಲ್ಲಿದ್ದಾರೆ ಅಂತ ಅನ್ನೋ ಭಾವನೆ ನಮ್ಮಲ್ಲೆಲ್ಲರಿಗೂ ಇತ್ತು ಸಹ. ನಾನು ಸಹ ನಿಮ್ಗೆ ಅಪ್ಡೇಟ್ ನೀಡಿದ್ದೆ. ಬಟ್ ಧ್ರುವಂತ್ ಅವರು ಈ ಒಂದು ಎಪಿಸೋಡ್ ನಲ್ಲಿ ಸೇವ್ ಆಗಿದ್ದಾರೆ. ಧ್ರುವಂತ್ ಅವರು ಸೇವ್ ಆಗೋದಕ್ಕೆ ಮುಖ್ಯವಾದಂತ ಕಾರಣ ಏನಪ್ಪಾ ಅಂದ್ರೆ, ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ಆಗಿರ್ಬೋದು, ಗಿಲ್ಲಿಯವರ ವಿರುದ್ಧವಾಗಿ ಆಗ್ಲಿ ಸಿಡಿದೇಳ್ತಾ ಇರೋದು. ಎಲ್ಲೋ ಒಂದ್ ಕಡೆ ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆ ರೀತಿ ಕಂಟೆಂಟ್ ಬರ್ಬೋದು, ಧ್ರುವಂತ್ ಅವರು ಹೆಚ್ಚಿಗೆ ಕಾಣಿಸ್ಕೊಳ್ಬೋದು ಅನ್ನೋ ಒಂದು ಭಾವನೆಯಿಂದ ಧ್ರುವಂತ್ ಅವರು ಸಹ ಸೇವ್ ಆಗಿದ್ದಾರೆ. ಅಂಡ್ ಕೊನೆಯದಾಗಿ ಇಬ್ರು ಕಂಟೆಸ್ಟೆಂಟ್ ಗಳು ಏನ್ ಎಲಿಮಿನೇಷನ್ ಹೊಸ್ತಿಗೆ ಹೋದಂತವ್ರು ಯಾರಪ್ಪ ಅಂದ್ರೆ ಅದು ಸುದಿ ಅವರು ಮತ್ತೆ ಚಂದ್ರಪ್ರಭಾ ಅವರು. ಸುದಿ ಅವ್ರ ಹತ್ರ ಈಗಾಗ್ಲೇ ನಿಮ್ಗೆ ಎಲ್ಲಾರ್ಗೂ ಗೊತ್ತು ಪವರ್ ಅಸ್ತ್ರ ಇದೆ. ಆ ಪವರ್ ಅಸ್ತ್ರ ಇದ್ದಾಗ ಅವ್ರು ಏನ್ ಮಾಡಿದಾರೆ ಅಂದ್ರೆ, ಈ ಒಂದು ಎಪಿಸೋಡ್ ನಲ್ಲಿ ಸುಧೀರ್ ಅವರು ಆ ಒಂದು ಪವರ್ ಅಸ್ತ್ರವನ್ನ ಯೂಸ್ ಮಾಡ್ಕೊಂಡು ಎಲಿಮಿನೇಷನ್ ಇಂದ ಪಾರ ಆಗಿದ್ದಾರೆ. ಇನ್ ಕೇಸ್ ಏನಾದ್ರೂ ಆ ಒಂದು ಪವರ್ ಅಸ್ತ್ರವನ್ನ ಸುಧಿ ಅವರು ಯೂಸ್ ಮಾಡ್ಕೊಂಡ್ಲಿಲ್ಲ ಅಂದಿದ್ರು ಸಹ ಈ ಒಂದು ಏನ್ ಎಪಿಸೋಡ್ ಇತ್ತು, ಈ ಒಂದು ಎಪಿಸೋಡ್ ನಲ್ಲಿ ಅವ್ರು ಸೇವ್ ಆಗ್ತಾ ಇದ್ರು. ಯಾಕಂದ್ರೆ ಅವ್ರಿಗೆ ಚಂದ್ರಪ್ರಭಾ ಅವ್ರನ್ನ ಕಂಪೇರ್ ಮಾಡಿದ್ರೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿನೇ ಬಂದಿತ್ತು. ಧ್ರುವಂತ್ ಅವರು ಮತ್ತೆ ಚಂದ್ರಪ್ರಭಾ ಅವರು ವೋಟಿಂಗ್ ಲೈನ್ಸ್ ಅಲ್ಲಿ ಸ್ವಲ್ಪ ಕೊನೆಯಲ್ಲಿದ್ರು. ಬಟ್ ಎಲ್ಲೋ ಒಂದ್ ಕಡೆ ಸುದಿ ಅವರ ಹತ್ರ ಪವರ್ ಅಸ್ತ್ರ ಇದ್ದಿದ್ರಿಂದ ಬೇಕು ಅಂತಾನೆ ಅಲ್ಲೊಂಥರ ಬಿಗ್ ಬಾಸ್ ಅವರು ಅವ್ರ ಮೇಲೆ ಒಂಥರ ಗಿಮಿಕ್ ಮಾಡೋ ತರನೇ ಅವ್ರು ನೋಡೋಣ ಅವ್ರು ಏನ್ ಮಾಡ್ತಾರೆ ಅಂದ್ಬಿಟ್ಟು ಬೇಕು ಅಂತಾನೆ ಕೊನೆ ಇಬ್ರು ಕಂಟೆಸ್ಟೆಂಟ್ ಗಳಾಗಿ ಕೊನೆವರೆಗೂ ತಂದಿದ್ದಾರೆ ಸುದಿ ಅವ್ರನ್ನ. ಅಂಡ್ ಸುದಿ ಅವರು ಸಹ ಅವರ ಮೇಲೆ ಅವ್ರಿಗೆ ಡೌಟ್ ಬಂದಿತ್ತು, ಎಲ್ಲೋ ಒಂದ್ ಕಡೆ ಕಳೆದ 2 ವಾರಗಳಿಂದ ನನ್ ಕಾಣಿಸ್ಕೊಳ್ತಾ ಇಲ್ವಲ್ಲ ಅನ್ನೋದು. ಅಂಡ್ ಕಳಪೆ ವಿಚಾರದಲ್ಲಿ ಬಂದಾಗ ಬಿಗ್ ಬಾಸ್ ಮನೆ ಇದ್ದಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಸಹ ಇದೇನೇ ರೀಸನ್ ಕೊಟ್ಟಿದ್ರು, ಕಾಣಿಸ್ಕೊಳ್ತಾ ಇಲ್ಲ ಸುದಿ ಅವರು ಕಳೆದ 2 ವಾರಗಳಿಂದ ಅಂತ. ಅಂಡ್ ಕಿಚ್ಚನ ಪಂಚಾಯತಿ ವಿಚಾರಕ್ಕೆ ಬಂದ್ರೆ ಸುದಿ ಅವ್ರಿಗೆ ಸರಿಯಾದಂತ ಕ್ಲಾಸನ್ನೇ ಬೀಳ್ತಾ ಇದೆ. ಸಣ್ಣ ಸಣ್ಣ ತಪ್ಪಿಗೂ ಸಹ ದೊಡ್ಡ ಮಟ್ಟಿಗೆ ಕ್ಲಾಸ್ ಬೀಳ್ತಾ ಇತ್ತು ಸುದಿ ಅವ್ರಿಗೆ. ಸೊ ಆಟೋಮೆಟಿಕ್ಲಿ ಅವ್ರ ಮೈಂಡ್ ಅಲ್ಲಿ ಸ್ವಲ್ಪ ಡೌಟ್ ಅನ್ನೋದು ಕ್ರಿಯೇಟ್ ಆಗೇ ಆಗಿರುತ್ತೆ, ಮೇ ಬಿ ನಾನೇ ಎಲಿಮಿನೇಷನ್ ಆಗ್ತಾ ಇದೀನೇನೋ ಅಂದ್ಬಿಟ್ಟು. ಸೊ ಆ ಒಂದು ವಿಚಾರಕ್ಕೆ ಅವರು ಪವರ್ ಅಸ್ತ್ರವನ್ನ ಯೂಸ್ ಮಾಡ್ಕೊಂಡು ಸೇವ್ ಆಗಿದ್ದಾರೆ. ಅಂಡ್ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರ್ತಾ ಇರುವಂತ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಚಂದ್ರಪ್ರಭಾ ಅವರು. ಚಂದ್ರಪ್ರಭಾ ಅವರು ಈಗ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಹೊರಗಡೆ ಬಂದಿರೋದು ಕನ್ಫರ್ಮ್ ಅಂತ ಗೊತ್ತಾಗ್ತಾ ಇದೆ. ಚಂದ್ರಪ್ರಭಾ ಅವರು ಎಲಿಮಿನೇಷನ್ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಚಂದ್ರಪ್ರಭಾ ಅವರು ಏನ್ ಕಾವ್ಯ ಅವ್ರ ವಿಚಾರದಲ್ಲಿ ಆಗಿರ್ಬೋದು, ಗಿಲ್ಲಿ ಅವ್ರ ವಿಚಾರದಲ್ಲಿ ಆಗಿರ್ಬೋದು, ವಿರೋಧವಾಗಿ ಮಾಡ್ತಾರ ತಪ್ಪಲ್ಲ, ಬಟ್ ಅವ್ರ ಜೊತೆಯಲ್ಲೇ ಇದ್ಕೊಂಡು ಸ್ನೇಹ ಅನ್ನೋ ಹೆಸರನ್ನ ಮಾಡ್ತಾ ಇದ್ರಲ್ಲ, ಅದು ಜನಗಳಿಗೆ ಎಲ್ಲೋ ಒಂಥರ ರಾಂಗ್ ಆಗಿ ಪೋಟ್ರೆ ಆಗ್ಬಿಡ್ತು. ನೋಡಿ, ಜೊತೆಯಲ್ಲಿ ಇದ್ಕೊಂಡು ಸ್ನೇಹ ಸ್ನೇಹ ಅನ್ಕೊಂಡೆ ಪದೇ ಪದೇ ಗಿಲ್ಲಿಗೆ ಟಾರ್ಗೆಟ್ ಮಾಡ್ತಾ ಇದಾರೆ, ಪದೇ ಪದೇ ತಂಗಿ ತಂಗಿ ಅನ್ಕೊಂಡೆ ಕಾವ್ಯಗೆನೆ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಒಂಥರ ನೆಗೆಟಿವ್ ಆಗ್ಬಿಡ್ತು.
ಎದುರಾಳಿಯಾಗಿ ಇವಾಗ ಹೆಂಗೆ ಅಶ್ವಿನಿ ಅವರಾಗಿರ್ಬೋದು, ರಿಷಾ ಅವರಾಗಿರ್ಬೋದು, ಎದುರುಗಡೆ ನಿಂತ್ಕೊಂಡು ನಾನ್ ನಿಮ್ಗೆ ಆಪೋಸಿಟ್ ಅಂತ ತೋರ್ಸ್ಕೊಂಡು ಯಾವ ತರ ಅವ್ರ ವಿರುದ್ಧವಾಗಿ ಮಾತಾಡ್ತಾರೋ ಆ ತರ ಚಂದ್ರಪ್ರಭಾ ಅವರು ಸಹ ಗಿಲ್ಲಿ ಅವ್ರ ವಿರುದ್ಧವಾಗಿ ನಿಂತ್ಕೊಂಡ್ಬಿಟ್ಟಿದ್ರೆ ಎಲ್ಲೋ ಒಂದ್ ಕಡೆ ಇವರಿಬ್ರು ಹಾಸ್ಯ ನಟರಾಗಿರೋದ್ರಿಂದ ಅವ್ರದೇ ಆದಂತ ಫ್ಯಾನ್ ಬೇಸ್ ಇವ್ರಿಗೂ ಕ್ರಿಯೇಟ್ ಆಗ್ತಾ ಇತ್ತು. ಬಟ್ ಸ್ನೇಹದ ಹೆಸರಲ್ಲಿ ಸ್ನೇಹ ಸ್ನೇಹ ಅನ್ಕೊಂಡೆ ಅವ್ರ ವಿರುದ್ಧವಾಗಿ ಮಾತಾಡ್ತಾ ಇದ್ದಿತ್ತು, ಎಲ್ಲೋ ಕೆಲವರು ಜನಗಳಿಗೆ ಇಷ್ಟ ಆಗಿಲ್ಲ. ಸೊ ಆ ಒಂದು ಅಭಿಪ್ರಾಯದಿಂದ ಈಗ ಚಂದ್ರಪ್ರಭಾ ಅವರು ಸ್ವಲ್ಪ ಲೋ ವೋಟಿಂಗ್ ತಗೊಂಡು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರ್ತಾ ಇದ್ದಾರೆ. ಸೊ ಈ ಒಂದು ಎಲಿಮಿನೇಷನ್ ಏನು ಅನ್ಫೇರ್ ಆಗಿ ಅನ್ಸಲ್ಲ. ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಗೇಮ್ ಒಳಗಡೆ ಅಷ್ಟೊಂದು ಇಂಪ್ಯಾಕ್ಟ್ ಅಂತೂ ತೋರಿಸ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಧ್ರುವಂತರು ಸ್ವಲ್ಪ ಅಲ್ಲಲ್ಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ, ಗಿಲ್ಲಿಯ ವಿಚಾರದಲ್ಲಿ ಗಲಾಟೆ ಮಾಡ್ಕೊಂಡ ಇಲ್ಲ ಪಾಯಿಂಟ್ ಇಟ್ಬಿಟ್ಟು ಬೇರೆ ವಿಚಾರಗಳಲ್ಲಾದ್ರೂ ಸ್ವಲ್ಪ ಗೇಮ್ ಮೇಲೆ ಇಂಪ್ಯಾಕ್ಟ್ ತೋರಿಸೋ ತರ, ಗೇಮ್ ಸ್ವಲ್ಪ ಚೇಂಜ್ ಮಾಡೋ ತರ ಬಿಹೇವ್ ಮಾಡ್ತಾ ಇದ್ದಾರೆ. ಬಟ್ ಚಂದ್ರಪ್ರಭಾ ಅವರ ವಿಚಾರ ನಾವು ತಗೊಳ್ಳೋದಾದ್ರೆ ಚಂದ್ರಪ್ರಭಾ ಅವರು ಅಷ್ಟರ ಮಟ್ಟಿಗೆ ಗೇಮ್ ನ ಚೇಂಜ್ ಮಾಡೋ ತರ ಆಗಿರ್ಬೋದು, ಗೇಮ್ ಮೇಲೆ ಇಂಪ್ಯಾಕ್ಟ್ ನೀಡೋ ತರ ಆಗಿರ್ಬೋದು, ಅಥವಾ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಅಷ್ಟರ ಮಟ್ಟಿಗೆ ಕಾಣಿಸ್ಕೊಳ್ತಾ ಇರ್ಲಿಲ್ಲ. ಸೊ ಆ ಒಂದು ವಿಚಾರವಾಗಿ ಇವಾಗ ಚಂದ್ರಪ್ರಭಾ ಅವರು ಎಲಿಮಿನೇಷನ್ ಆಗಿದೆ. ಇದು ಕರೆಕ್ಟ್ ಆದಂತ ಎಲಿಮಿನೇಷನ್ ಅಂತ ನನಗೆ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಏನು ಚಂದ್ರಪ್ರಭಾ ಅವರು ಎಲಿಮಿನೇಷನ್ ಆಗಿದೆ, ಅದು ಕರೆಕ್ಟ್ ಆಗಿದೆಯಾ, ಇಲ್ಲಾಂದ್ರೆ ಬೇರೆ ಯಾವ ಕಂಟೆಸ್ಟೆಂಟ್ ಎಲಿಮಿನೇಷನ್ ಆಗ್ಬೇಕಾಯ್ತು ಅಂದ್ಬಿಟ್ಟು ನೀವು ಕಾಮೆಂಟ್ ಮಾಡಿ ಮಿಸ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ಹೈಲೈಟ್ ಆಗಿ ನಮ್ಗೆ ಕಾಣಿಸಿಗೋದೇನಪ್ಪಾ ಅಂದ್ರೆ ಇದು ರಿಷಾ ಅವರಿಗೆ ಸುದೀಪ್ ಸರ್ ತಗೊಂಡಂತ ಕ್ಲಾಸು. ಅದ್ರ ಕುರಿತಾಗಿ ಈಗಾಗಲೇ ಪ್ರೋಮೋ ಸಹ ರಿಲೀಸ್ ಆಗಿದೆ. ಇವತ್ತಿನ ಎಪಿಸೋಡ್ ನಲ್ಲಿ ರಿಷಾ ಅವರಿಗೆ ಸುದೀಪ್ ಸರ್ ಸರಿಯಾದಂತ ಕ್ಲಾಸೇ ತಗೊಳ್ತಾರೆ. ನೀವು ಗಿಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡ್ಬಿಟ್ಟು ನಾನು ಏನು ಸ್ವಲ್ಪ ಕೋಪದಲ್ಲಿ ಮಾಡಿದೆ, ಇಲ್ಲಾಂದ್ರೆ ನನ್ನ ಮನೇಲಿ ಇದ್ದಿದ್ ರೀತಿಯಲ್ಲಿ ನನ್ನ ತಮ್ಮ ಹತ್ರ ಹೆಂಗ್ ಜೋಕ್ ಮಾಡ್ತೀನೋ ಆ ಒಂದು ರೀತಿಯಲ್ಲಿ ಕೈ ಮಾಡ್ಬಿಟ್ಟೆ ಅಂತ ಏನ್ ಹೇಳಿದ್ರು ರೀಸನ್, ಆ ಒಂದು ರೀಸನ್ ಇನ್ ಕೇಸ್ ನಿಜವಾಗ್ಲೂ ನಿಮ್ ಮೇಲೆ ಬೇರೆ ಯಾವ್ದಾದ್ರು ಕಂಟೆಸ್ಟೆಂಟ್ ಹೊಡೆದಿದ್ರೆ ಅಥವಾ ಮೇಲ್ ಕಂಟೆಸ್ಟೆಂಟ್ ಫಿಮೇಲ್ ಕಂಟೆಸ್ಟೆಂಟ್ ಮೇಲೆ ಕೈ ಮಾಡಿದ್ರೆ ಇದನ್ನ ಇಷ್ಟು ಸಿಂಪಲ್ ಆಗಿ ಇಷ್ಟು ಕಾಮಿಡಿ ಆಗಿನೇ ತಗೊಳ್ತಾ ಇದ್ರ, ಇಷ್ಟು ಸೀರಿಯಸ್ ಮಾಡ್ತಾ ಇರ್ಲಿಲ್ವಾ? ನಿಜವಾಗ್ಲೂ ಈ ಒಂದು ವಿಚಾರದಲ್ಲಿ ಗಿಲ್ಲಿನ ಮೆಚ್ಚಲೇಬೇಕು, ಈ ಒಂದು ವಿಚಾರ ಇಷ್ಟೊಂದು ಸಿಂಪಲ್ ಆಗಿ ಈಸಿಯಾಗಿ ಆಗೋಗಿದ್ದಕ್ಕೆ ಅಂತ ಸುದೀಪ್ ಸರ್ ಸರಿಯಾದಂತ ಕ್ಲಾಸೇ ತಗೊಂಡಿದ್ದಾರೆ. ಅಂಡ್ ರಿಷಾ ಅವರ ಒಂದು ಭವಿಷ್ಯ ಏನಿದೆ, ಬಿಗ್ ಬಾಸ್ ಮನೆ ಎಲಿಮಿನೇಷನ್ ಆಗ್ಬೇಕಾ ಇಲ್ಲ ಉಳ್ಕೊಳ್ಬೇಕಾ ಅಂದ್ಬಿಟ್ಟು ಈ ಒಂದು ಭವಿಷ್ಯದ ವಿಚಾರವಾಗಿ ಬಿಗ್ ಬಾಸ್ ಮನೆ ಅಂತ ಕಂಟೆಸ್ಟೆಂಟ್ ಗಳಿಗೆ ಅಧಿಕಾರ ನೀಡಿದ್ರು. ಅದೇನಪ್ಪಾ ಅಂದ್ರೆ ಕನ್ಫೆಷನ್ ರೂಮ್ ಗೆ ಹೋಗ್ಬಿಟ್ಟು ಕನ್ಫೆಷನ್ ರೂಮ್ ಅಲ್ಲಿ ರೆಡ್ ಕಾರ್ಡ್ ಅಂಡ್ ಹಳದಿ ಕಾರ್ಡ್ ಇರ್ತದೆ. ಅದರಲ್ಲಿ ಹಳದಿ ಕಾರ್ಡ್ ತಗೊಂಡ್ರೆ ರಿಷಾ ಅವರಿಗೆ ವಾರ್ನಿಂಗ್ ಕೊಟ್ಟು ಬಿಗ್ ಬಾಸ್ ಮನೇಲಿ ಮತ್ತೆ ಮುಂದುವರ್ಸೋದು. ಇನ್ ಕೇಸ್ ಏನಾದ್ರೂ ಕೆಂಪು ಕಾರ್ಡ್ ತಗೊಂಡ್ರೆ, ರೆಡ್ ಕಾರ್ಡ್ ತಗೊಂಡ್ರೆ ಬಿಗ್ ಬಾಸ್ ಮನೇಲಿ ಎಲಿಮಿನೇಷನ್ ಮಾಡ್ಬಿಟ್ಟು ಹೊರಗಡೆ ಕಳ್ಸೋದು ಅಂತ. ಆ ಒಂದು ವಿಚಾರದಲ್ಲಿ ಕೇವಲ ಮಾಡೋರೊಬ್ಬರು ಮಾತ್ರ ಕೆಂಪು ಕಾರ್ಡ್ ತಗೊಂಡಿದ್ರು. Remaining of the house mates ಎಲ್ಲರೂ ಸಹ ಇನ್ಕ್ಲೂಡಿಂಗ್ ಗಿಲ್ಲಿ ಅವ್ರನ್ನು ಸೇರಿಸ್ಕೊಂಡು ಹಳದಿ ಕಾರ್ಡ್ ತಗೊಂಡು ಹೋಗಿ ಒಂದ್ ಚಾನ್ಸ್ ಕೊಡೋಣ ರಿಷಾ ಅವ್ರಿಗೆ, ಮುಂದಿನ ದಿನಗಳಲ್ಲಿ ಚೇಂಜ್ ಆಗ್ತಾರೆ, ಇನ್ನು ಮುಂದಿನ ದಿನಗಳ ಪದ ಬಳಕೆ ಮಾಡೋದಿಲ್ಲ, ಆ ತರ ಫಿಸಿಕಲ್ ಯಾರ ಮೇಲೆ ಅಟ್ಯಾಕ್ ಮಾಡೋದಿಲ್ಲ ಅನ್ನೋ ಒಂದು ಭಾವನೆಯನ್ನು ವ್ಯಕ್ತಪಡಿಸಿದ್ರು. ಅಂಡ್ ಎಲಿಮಿನೇಷನ್ ಹೊಸ್ತಿಲವರೆಗೂ ಬಂದಿದ್ರು ರಿಷಾ ಅವರು. ಆಗ ಸುದೀಪ್ ಸರ್ ಏನ್ ಹೇಳಿದಾರೆ ಅಂದ್ರೆ, ಈ ಒಂದು ವಾರ ಏನಿದೆ ಮುಂದಿನ ವಾರ ಬರುವಂತ ವಾರ 7th week, ಆ ಒಂದು ವಾರಕ್ಕೆ ಡೈರೆಕ್ಟ್ ನಾಮಿನೇಷನ್ ಮಾಡಿ ರಿಷಾ ಅವ್ರನ್ನ ಒಂದು ದಿನದ ಮಟ್ಟಿಗೆ ಜೈಲ್ ಏನ್ ಬಿಗ್ ಬಾಸ್ ಮನೇಲಿ ಜೈಲಿದೆ ಆ ಒಂದು ಜೈಲ್ನಲ್ಲಿ ಇಡೋ ತರ ಪನಿಷ್ಮೆಂಟ್ ನೀಡಿದ್ದಾರೆ. ಇದು ಅಷ್ಟೊಂದು ಸಮಂಜಸವಾದಂತ ಪನಿಷ್ಮೆಂಟ್ ಅಲ್ಲ ಅಂತ ನನಗನ್ನಿಸುತ್ತೆ ಪರ್ಸನಲಿ. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇವ್ರ ಕಂಟೆಸ್ಟೆಂಟ್ ಗಳು ಏನು ಜೈಲ್ಗೆ ಹೋಗೋದನ್ನ ಇಟ್ಕೊಂಡಿದ್ದಾರೆ, ಅದನ್ನ ಒಂಥರ ಎಂಟರ್ಟೈನ್ಮೆಂಟ್ ಆಗಿ ಇಟ್ಕೊಂಡ್ಬಿಟ್ಟಿದ್ದಾರೆ, ಒಂಥರ ಫನ್ ಆಗಿ ಇಟ್ಕೊಂಡ್ಬಿಟ್ಟಿದ್ದಾರೆ. ನೀವು ಕಳೆದ 3-4 ವಾರಗಳಿಂದ ಯಾರೆಲ್ಲ ಕಳಪೆ ತಗೊಂಡು ಜೈಲ್ಗೆ ಹೋಗ್ತಾ ಇದಾರೆ ಅವ್ರನ್ನ ನೋಡಿದ್ರೆ ನೀವು ಜೈಲ್ಗೆ ಹೋಗ್ಬಿಟ್ಟು ಅವ್ರು ಎಂಜಾಯ್ ಮಾಡ್ತಾ ಇದಾರೆ, ಮನೇಲಿ ಇರುವಂತ ರಿಮೈನಿಂಗ್ ಕಂಟೆಸ್ಟೆಂಟ್ ಟಾಂಟ್ ಮಾಡೋ ತರ ಪ್ರಯತ್ನ ಪಡ್ತಾ ಇದಾರೆ.
ಅವ್ರು ಮಾಡಿದಂತ ತಪ್ಪಾಗಿರ್ಬೋದು, ಇಲ್ಲ ನನ್ ಕಳಪೆ ತಗೊಂಡು ಏನ್ ಮುಂದಿನ ದಿನಗಳಿಂದ ಎಚ್ಚೆತ್ಕೊಂಡು ಆಡ್ಬೇಕು ಅನ್ನೋ ಒಂದು ಅಭಿಪ್ರಾಯ ಆಗಿರ್ಬೋದು, ಅವರಲ್ಲಿ ಕಾಣ್ ಸಿಗ್ತಾ ಇಲ್ಲ ನಮ್ಗೆ. ಸೊ ಎಲ್ಲೋ ಒಂದ್ ಕಡೆ ಇದ್ ಕೇವಲ ಜೈಲ್ ಕಳಿಸ್ತಾ ಇರೋದು, ನಿಜವಾಗ್ಲೂ ಜೈಲ್ ಇರೋದು, ಬಿಗ್ ಬಾಸ್ ಮನೆ ಜೈಲ್ ಕಳಿಸ್ತಾ ಇರೋದು ಅಷ್ಟೊಂದು ಸಮಂಜಸವಲ್ಲ. ಇನ್ನ ಸ್ವಲ್ಪ ಏನಾದ್ರೂ ಸ್ಟ್ರಾಂಗ್ ಆಗಿರುವಂತ ಪನಿಷ್ಮೆಂಟ್ ನೀಡ್ಬೇಕಾಯ್ತು ರಿಷಾ ಅವ್ರಿಗೆ. ಎಲ್ಲೋ ಒಂದ್ ಕಡೆ ನಾಮಿನೇಷನ್ ಮುಂದುವರಿತೀರ ಅಂತ ಹೇಳಿರೋದು ಎಲ್ಲೋ ಒಂದ್ ಕಡೆ ಓಕೆ, ಒಂದು ನೋಡೋಣ ನೆಕ್ಸ್ಟ್ ವೀಕ್ ಏನಾದ್ರು ಜನಗಳು ನಿಜವಾಗ್ಲೂ ರಿಷಾ ಅವ್ರ ಮೇಲೆ ಸಿಟ್ಟಾಗಿದ್ರೆ, ರಿಷಾ ಅವ್ರು ಇಷ್ಟ ಆಗ್ಲಿಲ್ಲ ಅಂದ್ರೆ ಎಲಿಮಿನೇಷನ್ ಮಾಡಿ ಹೊರಗಡೆ ಕಳಿಸ್ಬೋದು ಅಂತ ಅದೊಂದು ಅಭಿಪ್ರಾಯ ಇದೆ. ಬಟ್ ಎಲ್ಲೋ ಒಂದ್ ಕಡೆ ಇದ್ರ ವಿಚಾರವಾಗಿ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗೇನೆ ಕ್ಲಾಸ್ ತಗೊಂಬೇಕಾಯ್ತು. ಸುದೀಪ್ ಸರನ್ನೇ ಹೇಳ್ತಾ ಇದ್ರು ಪ್ರೋಮೋದಲ್ಲಿ, ಈ ಒಂದು ವಿಚಾರದಲ್ಲಿ ಬೇರೆ ಯಾವ್ದಾದ್ರು ಕಂಟೆಸ್ಟೆಂಟ್ ಆಗಿದ್ರೆ ಇಷ್ಟೊಂದು ಸಿಂಪಲ್ ಆಗಿ ಆಗೋಗ್ತಾ ಇರ್ಲಿಲ್ಲ, ಇದು ತುಂಬಾ ಅಂದ್ರೆ ತುಂಬಾ ದೊಡ್ಡ ಮಟ್ಟಕ್ಕನೆ ಹೋಗ್ತಾ ಇತ್ತು. ಸೊ ಈ ಒಂದು ವಿಚಾರದಲ್ಲಿ ತುಂಬಾ ರಾಂಗ್ ಆಗಿದೆ. ಎಸ್ಪೆಷಲಿ ಬಿಗ್ ಬಾಸ್ ಮನೇಲಿ ಇದಕ್ಕೆಲ್ಲ ನಾವು ಅವಕಾಶ ಮಾಡ್ಕೊಡೋದಿಲ್ಲ, ಇದಕ್ಕೆ ಒಂದು ಫುಲ್ ಸ್ಟಾಪ್ ಇಡ್ಲೇಬೇಕು ಅನ್ನೋ ತರ ಮಾತಾಡ್ತಾ ಇದ್ರು. ಸೊ ಎಲ್ಲೋ ಒಂದ್ ಕಡೆ ಸುದೀಪ್ ಸರ್ ಇನ್ನ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತ ಪನಿಷ್ಮೆಂಟ್ ಏನಾದ್ರು ನೀಡ್ಬೇಕಿತ್ತು. ಬಟ್ ಬಿಗ್ ಬಾಸ್ ಮನೇಲಿ ಇದಕ್ಕಿಂತ ಏನ್ ಸ್ಟ್ರಾಂಗ್ ಆಗಿ ನೀಡಕ್ಕಾಗುತ್ತೆ? ಮ್ಯಾಕ್ಸಿಮಮ್ ಅಂದ್ರೆ ನಾಮಿನೇಷನ್ ಅಲ್ಲಿ ಇಡ್ಬೋದು, ಇಲ್ಲ ಎಲಿಮಿನೇಷನ್ ಮಾಡಿ ಹೊರಗಡೆ ಕರ್ಕೊಂಡ್ ಬರ್ಬೋದು. ಎಲಿಮಿನೇಷನ್ ಅಂತೂ ಮಾಡಕ್ ಆಗಿಲ್ಲ, ಸೊ ನಾಮಿನೇಷನ್ ಅಲ್ಲಿ ಇಟ್ಟಿದ್ದಾರೆ. ಸೊ ಇದಕ್ಕಿಂತ ಮೇಲೆ ಪನಿಷ್ಮೆಂಟ್ ಅಂತ ಅವರು ಸಹ ಏನ್ ಕೊಡಕ್ ಆಗೋದಿಲ್ಲ. ಅಂಡ್ ಈ ಒಂದು ವಿಚಾರದಲ್ಲಿ ಯಾರಿಗೆಲ್ಲ ಅಸಮಾಧಾನ ಇದೆ, ಆ ಅಸಮಾಧಾನ ಇರೋದು ಏನಪ್ಪಾ ಅಂದ್ರೆ, ಆಕ್ಚುಲಿ ನೀವು ಎಲ್ಲ ಅಸಮಾಧಾನ ತೋರಿಸ್ಬೇಕಾಗಿರೋ ಸುದೀಪ್ ಸರ್ ನ ಮೇಲೆಲ್ಲ, ಬಿಗ್ ಬಾಸ್ ನ ಮೇಲೆ. ನಿಜವಾಗ್ಲೂ ಅಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಆದಾಗ ಗಿಲ್ಲಿ ಅವ್ರ ಮೇಲೆ ಕೈ ಹಾಕಿದಾಗ ಬಿಗ್ ಬಾಸ್ ಅವರು ರಿಷಾ ಅವ್ರನ್ನ ಎಲಿಮಿನೇಷನ್ ಮಾಡಿ ಹೊರಗಡೆ ಕರ್ಕೊಂಡ್ ಬಂದಿದ್ರೆ ಬಿಗ್ ಬಾಸ್ ಗೌರವ ಹೆಚ್ಚಾಗ್ತಾ ಇತ್ತು. ಇಲ್ಲಿ ಸುದೀಪ್ ಸರ್ ನ ಪಂಚಾಯತಿ ಅವ್ರಿಗೂ ವೇಟ್ ಮಾಡಿಸ್ಬಿಟ್ಟು ಇನ್ ಕೇಸ್ ಸುದೀಪ್ ಸರ್ ಏನಾದ್ರು ಅವ್ರನ್ನ ಎಲಿಮಿನೇಷನ್ ಮಾಡಿದ್ರೆ ಸುದೀಪ್ ಸರ್ ಒಂಥರ ಬ್ಯಾಡ್ ಆಗಿ ಕಾಣಿಸೋರು. ಇಲ್ಲ ಸುದೀಪ್ ಸರ್ ಏನಾದ್ರು ಅವ್ರ ಪರವಾಗಿ ವಹಿಸ್ಕೊಂಡ್ ಮಾತಾಡಿ ಇವಾಗ ಅವ್ರನ್ನ ಸೇವ್ ಮಾಡಿದ್ರು ಸಹ ಇಲ್ಲಿ ಒಂಥರ ಬ್ಯಾಡ್ ಆಗಿ ಕಾಣಿಸ್ತಾರೆ. ಎಲ್ಲೋ ಒಂದ್ ಕಡೆ ಸುದೀಪ್ ಸರ್ ಇಮೇಜ್ ನ ಬಿಗ್ ಬಾಸ್ ಅವರ ಕೆಡಿಸ್ತಾ ಇದಾರೆ. ಬಟ್ ಇವತ್ತಿನ ಪಂಚಾಯತಿ ನಾವೇನ್ ಸ್ಯಾಟರ್ಡೆ ಪಂಚಾಯತಿ ನೋಡಿದ್ರೆ ಸರಿಯಾದಂತ ಕ್ಲಾಸೇ ತಗೊಂಡ್ರು ಅಂತ ಹೇಳ್ಬೇಕು. ಮೆಚುರಿಟಿ ಆಗೇನೆ ಅವ್ರಿಗೆ ಯಾವ ತರ ತಗಲ್ಬೇಕು ಆ ತರ ಸರಿಯಾದಂತ ಬುದ್ಧಿ ಕಲ್ಸು ಅಂತ ಹೇಳ್ಬೇಕು. ಮುಂದಿನ ದಿನಗಳಿಂದ ಅಶ್ವಿನಿ ಗೌಡರ್ ಬಾಯಿ ಬಿಚ್ಚ ಅನ್ನೋ ತರ ಇವಾಗ ಕ್ಲಾಸ್ ಆಗಿದೆ. ರಿಷಾ ಅವ್ರಿಗೂ ಸಹ ಸರಿಯಾದಂತ ಕ್ಲಾಸೇನೆ ಆಗಿದೆ. ಸಂಡೇ ಎಪಿಸೋಡ್ ನಂಗೆ ಗೊತ್ತಾಗ್ತಾ ಇದೆ, ಫುಲ್ ಸೀರಿಯಸ್ ಆಗಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದಂತ ವಿಚಾರ ಏನಪ್ಪಾ ಅಂದ್ರೆ, ಸುದೀಪ್ ಸರ್ ನಿನ್ನೆ ಎಪಿಸೋಡ್ ನಲ್ಲಿ ಹೇಳಿದ್ರು, ತೀರಾ ಪರ್ಸನಲ್ ಆಗಿ ಇಳಿದು ಡೌನ್ ಇಳಿದ್ಬಿಟ್ಟು ನಾವು ಈ ತರ ಆಯ್ತು ಈ ತರ ಅಂತ ಇನ್ ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಆ ಒಂದು ವಿಚಾರದ ಬಗ್ಗೆ ಮಾತಾಡಕ್ ಹೋದ್ರೆ ನಿಮ್ಮ ವ್ಯಕ್ತಿತ್ವಗಳೇ ಕೆಟ್ಬಿಡುತ್ತೆ, ನೀವು ಮುಂದೆ ಏನ್ ಮಾತಾಡಕ್ ಆಗಲ್ಲ, ನಾನ್ ಆತರ ಮಾತಾಡೋದು ಕರೆಕ್ಟ್ ಇಲ್ಲ ಅಂತ ಸುದೀಪ್ ಸರ್ ಹೇಳಿದ್ರು. ಅದು 100% ನಿಜಾನೇ. ಸುದೀಪ್ ಸರ್ ಅಂತ ಏನು ಟಾಪ್ ಸ್ಟಾರೇ ಬಂದ್ಬಿಟ್ಟು ಒಬ್ಬ ವ್ಯಕ್ತಿನ ಆ ವ್ಯಕ್ತಿತ್ವವನ್ನು ತುಂಬಾ ಸ್ವಲ್ಪ ತಪ್ಪು ಮಾಡಿದನ್ನ ತುಂಬಾ ಸ್ಟ್ರಾಂಗ್ ಆಗಿ ಕೌಂಟರ್ ಕೊಟ್ಬಿಟ್ರೆ ಹೊರಗಡೆ ಅವ್ರ ವ್ಯಕ್ತಿತ್ವವನ್ನು ತುಂಬಾ ಹಾಳಾಗ್ಬಿಡುತ್ತೆ, ಅವ್ರ ಫ್ಯೂಚರ್ ಅನ್ನು ತುಂಬಾ ಕೆಟ್ಬಿಡುತ್ತೆ. ಆ ಒಂದು ವಿಚಾರಕ್ಕೆ ಸ್ವಲ್ಪ ಸಾಫ್ಟ್ ಆಗಿನೇ ಮಾತುಗಳ ಮೂಲಕನೇ ಅವರಿಗೆ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ನಮ್ಗೆ ಹೈಲೈಟ್ ಆಗಿ ಕಾಣಿಸಿಗೋದೇನಪ್ಪಾ ಅಂದ್ರೆ, ಅದು ಧ್ರುವಂತ್ ಅವ್ರಿಗೆ ರಕ್ಷಿತಾ ಅವ್ರು ಸರಿಯಾದಂತ ಕೌಂಟರ್ ಕೊಟ್ಟಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ ನಿಮ್ಗೆ ಎಲ್ಲಾರ್ಗೂ ಗೊತ್ತು, ಗಾರ್ಡನ್ ಏರಿಯಾದಲ್ಲಿ ಒಂದು ಎತ್ತಿನ ಆಕಾರದಲ್ಲಿ ಒಂದಿದೆ, ಅದ್ರ ಮೇಲೆ ಎಲ್ಲಾನು ಪದಗಳು ಬರ್ದಿದ್ದಾರೆ. ಲೈಕ್ ಯಾವ ತರ ಅಂದ್ರೆ ಊಸರವಳ್ಳಿ ಆಗಿರ್ಬೋದು, ನಕಲಿ ಆಗಿರ್ಬೋದು, ಇತ್ಯಾದಿ ಪದಗಳು ಬರ್ದಿದ್ದಾರೆ. ಪ್ರತಿಯೊಂದು ಎಪಿಸೋಡ್ ಅಲ್ಲೂ ನೀವು ಅದನ್ನ ನೋಡಿರ್ತೀರಾ. ಸೊ ಈ ಒಂದು ಚಟಿಕಟಿಕೆ ಯಾವ ತರ ಇರ್ತದೆ ಅಂದ್ರೆ, ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳೆಲ್ಲಾರನ್ನೂ ಸಹ ಗಾರ್ಡನ್ ಏರಿಯಾ ಕರ್ಸ್ಬಿಟ್ಟು ಆ ಒಂದು ಏನು ಎತ್ತಿನ ಮೇಲೆ ಇರುವಂತ ಪದಗಳಲ್ಲಿ ಯಾರಿಗೆ ಏನೇ ಪದ ಸೂಟ್ ಆಗುತ್ತೆ ಅಂದ್ಬಿಟ್ಟು ಒಬ್ಬೊಬ್ಬರಾಗಿ ತಿಳಿಸ್ಬೇಕಾಗುತ್ತೆ, ಅಭಿಪ್ರಾಯ ನೀಡ್ಬೇಕಾಗುತ್ತೆ, ಏನಕ್ಕೆ ಆ ಪದನ ನೀಡ್ತಾ ಇದ್ದಾರೆ ಕಂಟೆಸ್ಟೆಂಟ್ ಗೆ ಅಂದ್ಬಿಟ್ಟು ರೀಸನ್ ಸಹ ನೀಡ್ಬೇಕಾಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ನಕಲಿ ಕೊಡ್ತಾರೆ ಯಾರಿಗೆ, ಧ್ರುವಂತ್ ಅವ್ರಿಗೆ ಏನೋ ರಕ್ಷಿತಾ ಅವರು. ಅಂಡ್ ಎಕ್ಸ್ಟ್ರಾಡಿನರಿ ಆಗಿರುವಂತ ಒಂದು ರೀಸನ್ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಇಲ್ಲಿ ರಕ್ಷಿತಾ ಅವರು ಅಂತ ತಿಳಿದ್ ಬರ್ತಾ ಇದೆ. ಏನ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ಅಂತ, ಎಕ್ಸ್ಟ್ರಾರ್ಡಿನರಿ ಪಂಚ್ ಬೀಳುವಂತದ್ದು ಮಾತು ಏನ್ ಮಾತಾಡಿದಾರೆ ಅಂತ ಎಪಿಸೋಡ್ ಗಾಗಿ ಕಾದ್ ನೋಡಿ ನಾವು ನೋಡ್ಬೇಕಾಗುತ್ತೆ. ಬಟ್ ಧ್ರುವಂತ್ ಅವ್ರು ಏನು ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ಮಾತಾಡ್ಕೊಳ್ತಾ ಬರ್ತಾ ಇದ್ರು, ಪಿತೂರಿ ಮಾಡ್ತಾ ಇದ್ರು, ಹಿಂದೆ ನಾನು ಮುಖವಾಡ ಕಳಿಸ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ. ಸೊ ಆ ಒಂದು ವಿಚಾರವಾಗಿ ಡೈರೆಕ್ಟ್ ಧ್ರುವಂತ್ ಅವ್ರಿಗೆ ಸರಿಯಾದಂತ ಕೌಂಟರ್ ಕೊಟ್ಟಿದ್ದಾರೆ ಇಲ್ಲಿ ರಕ್ಷಿತಾ ಅವ್ರಂತ ತಿಳಿದ್ ಬರ್ತಾ ಇದೆ. ಅಂಡ್ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿ ಏನು ನಕಲಿ ಅನ್ನೋ ಒಂದು ಇದಾಗ್ಬೇಕಾಯ್ತು ಮೆಡಲ್ ಧ್ರುವಂತ್ ಅವ್ರ ಕತ್ತಿ. ಆ ಒಂದು ಸಂದರ್ಭದಲ್ಲಿ ಧ್ರುವಂತ್ ಅವರು ಅದನ್ನ ಕಸಿದ್ಕೊಳ್ತಾರಂತೆ ರಕ್ಷಿತಾ ಶೆಟ್ಟಿ ಕೈಯಲ್ಲಿ, ಕೊಡು ನಾನೇ ಹಾಕೊಂತೀನಿ ಅನ್ನೋ ತರ. ಸೊ ಈ ಒಂದು ವಿಚಾರಕ್ಕೆ ಸುದೀಪ್ ಸರ್ ಧ್ರುವಂತ್ ಅವ್ರನ್ನ ಸ್ವಲ್ಪ ರಾಂಗ್ ವೇಲನ್ನೇ ಟಾಂಟ್ ಮಾಡಿದ್ದಾರೆ ಅವರಿಗೆ. ಯಾಕಂದ್ರೆ ಧ್ರುವಂತ್ ಅವರು ಜಾಸ್ತಿನೇ ಓವರ್ ಆಗಿ ಆಡ್ತಾ ಇದ್ರು. ಸೊ ಆ ಒಂದು ವಿಧಾನದಲ್ಲಿ ಸುದೀಪ್ ಸರ್ ಸರಿಯಾದಂತ ಟಕ್ಕರೆ ಕೊಟ್ಟಿದ್ದಾರೆ ಧ್ರುವಂತ್ ಅವ್ರಿಗೆ ಅಂತ ತಿಳಿದು ಬರ್ತಾ ಇದೆ. ಯಾಕೆ ಆ ತರ ಕಿತ್ಕೊಂಡು ಏನ್ ನಿನ್ ಪ್ರಾಬ್ಲಮ್ ಅಂತ ಡೈರೆಕ್ಟ್ ಧ್ರುವಂತ್ ಅವ್ರಿಗೆ ಕೇಳಿದಾರೆ. ಅದಕ್ಕೆ ಧ್ರುವಂತ್ ಅವ್ರು ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಸರ್ ಹೇರ್ ಸ್ಟೈಲ್ ಕೆಡುತ್ತೆ ಅಂದ್ಬಿಟ್ಟು ನಾನೇ ಈಸ್ಕೊಂಡೆ ಸರ್ ಅಂತ ಕೇಳಿದ್ರಂತೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲ ಬೇಡ, ಅದನ್ನ ಮತ್ತೆ ವಾಪಸ್ ಕೊಡು ರಕ್ಷಿತಾ ಶೆಟ್ಟಿಗೆ, ರಕ್ಷಿತಾ ಶೆಟ್ಟಿನೇ ನಿನ್ ಕತ್ತಿಗೆ ಹಾಕ್ಸ್ತಾರೆ, ಹಾಕ್ಸ್ಕೊ ಅಂತ ಸುದೀಪ್ ಸರ್ ಹೇಳಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ಇದಂತೂ ತುಂಬಾ ಅಂದ್ರೆ ತುಂಬಾ ಎಂಟರ್ಟೈನಿಂಗ್ ಆಗಿರ್ತದೆ. ಯಾಕೆ ಅಂದ್ರೆ ಧ್ರುವಂತ್ ಅವರು ಎಲ್ಲ ಒಂದ್ ಕಡೆ ತುಂಬಾ ತೀರಾ ಪರ್ಸನಲ್ ಆಗಿ ತಗೊಂಡ್ಬಿಟ್ಟು ತುಂಬಾ ಬೇಗನೆ ಕ್ವಿಕ್ ಆಗಿ ರಿಯಾಕ್ಷನ್ಸ್ ಕೊಟ್ಬಿಡೋದಾಗಿರ್ಬೋದು, ಸ್ವಲ್ಪ ಬೇಗನೆ ರಿಯಾಕ್ಷನ್ ಕೊಡೋದು, ಆಂಗರ್ ತೋರ್ಸೋದು ಮಾಡ್ತಾ ಇದಾರೆ ಬಿಗ್ ಬಾಸ್ ಮನೇಲಿ. ಸೊ ಆ ಒಂದು ವಿಚಾರದಲ್ಲಿ ಈಗ ಈ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಕೈಯಲ್ಲಿ ಆ ಒಂದು ಟಾಸ್ಕ್ ನ ವಿಚಾರ ಕಿತ್ಕೊಂಡಿರೋ ವಿಚಾರವಾಗಿ ಸುದೀಪ್ ಸರನೇ ಮುಂದೆ ಬಂದು ಮಾತಾಡಿ ಮತ್ತೆ ಹಾಕ್ಸ್ಕೊ ಅಂತ ಹೇಳಿರೋದು ಧ್ರುವಂತ್ ಅವ್ರಿಗೆ ಸರಿಯಾದಂತ ಚಾಟಿ ಏಟೆ ಅಂತ ಅನ್ನೇ ಹೇಳ್ಬೇಕು. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲೂ ಸಹ ನಾವು ನೋಡ್ಕೊಂಡ್ರೆ ಧ್ರುವಂತ್ ಅವ್ರ ವಿಚಾರದಲ್ಲಿ ಸುದೀಪ್ ಸರ್ ಒಂದ್ ಸರಿಯಾದಂತ ಇಂಡೈರೆಕ್ಟ್ ಆಗಿರುವಂತ ಒಂದು ಚಾಟಿ ಏಟೆ ನೀಡಿದ್ರು. ಅದೇನಪ್ಪಾ ಅಂದ್ರೆ, ರಕ್ಷಿತಾ ಶೆಟ್ಟಿ ಮಾತಾಡ್ಬೇಕಾದ್ರೆ ಧ್ರುವಂತ್ ಅವರೇ ನಿಮ್ಗೆ ಇದು ತುಳುನಾಡಿನ ಕನ್ನಡ ಓಕೆನಾ ಅಂತ ಕೇಳ್ತಾರೆ. ಯಾಕೆ ಅಂದ್ರೆ ಎಪಿಸೋಡ್ ಗಳಲ್ಲಿ ಧ್ರುವಂತ್ ಅವರು ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ. ರಕ್ಷಿತಾ ಶೆಟ್ಟಿ ಮಾತಾಡ್ತಾರೆ ಕನ್ನಡ ಕನ್ನಡನೇ ಎಲ್ಲ ಬೇಕು ಅಂತ ನಾಟಕ ಮಾಡ್ತಾ ಇದ್ದಾಳೆ, ಮುಖವಾಡ ಆಡ್ತಾ ಇದ್ದಾಳೆ ಅಂತ. ಸೊ ಆ ಒಂದು ವಿಚಾರಕ್ಕೆ ಪ್ರಶ್ನೆ ಮಾಡಿದಾಗ ಧ್ರುವಂತ ಕೈ ಎತ್ಬಿಟ್ಟು ಇಲ್ಲ ಸರ್ ನಂಗೆ not okay ಅಂತಾರೆ. ಏನೋ ನಿಜವಾಗ್ಲೂ ನನ್ನೇ ಪ್ರಶ್ನೆ ಇವಾಗ ಕೇಳ್ತಾ ಇದ್ರೆ ಸರ್, ನಾನು ಇವಾಗ ಹೈಲೈಟ್ ಆಗೋಣ ಅಂತಾರೆ, ಇಲ್ಲ ಸರ್ ಅಂತ ಕೇಳ್ತಾರೆ. ಸೊ ಅದಕ್ಕೆ ಸುದೀಪ್ ಸರ್ ಸರಿಯಾದಂತ ಟಾಂಟೆ ನೀಡ್ತಾರೆ ಯಾರಿಗೆ, ಧ್ರುವಂತ್ ಅವ್ರಿಗೆ ಚಾಟಿ ಏಟ್ ನೀಡಿದಂಗೆ ಮಾತಾಡ್ತಾರೆ. ನನಗ್ ಓಕೆ ಇದೆ ಬಿಡಿ ಆ ಕನ್ನಡ ಅನ್ನೋ ತರ ಮಾತಾಡ್ತಾರೆ. ಅವಾಗ ಸುಮ್ನೆ ಆಗ್ಬಿಡ್ತಾರೆ ಧ್ರುವಂತರು. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಬೇರೆ ಎಲ್ಲ ವಿಚಾರಗಳು ಏನೆಲ್ಲ ಇದೆ ಅಂದ್ರೆ, ಗಿಲ್ಲಿ ಅವ್ರಿಗೂ ಸಹ ವ್ಯಕ್ತಿತ್ವದ ವಿಚಾರವಾಗಿ ಈ ಒಂದು ವಾರ ವ್ಯಕ್ತಿತ್ವದ ವಿಚಾರದಿಂದಾನೇ ಕೂಡಿರೋದ್ರಿಂದ ಎಲ್ಲ ಒಂದ್ ಕಡೆ ಬೇರೆ ಕಂಟೆಸ್ಟೆಂಟ್ ಗಳ ಮೇಲೆ ಏನ್ ಕಾಮಿಡಿ ಮಾಡ್ತಾರೆ, ಸೊ ಆ ಒಂದು ವಿಚಾರವಾಗಿ ಸಹ ಗಿಲ್ಲಿ ಅವ್ರಿಗೂ ಸಹ ಸ್ವಲ್ಪ ಸ್ಮಾಲ್ ಆಗಿ ಒಂದು ಪಾಠ ಮಾಡಿದ್ದಾರೆ ಸುದೀಪ್ ಸರ್ ಅಂತ ತಿಳಿದು ಬರ್ತಾ ಇದೆ. ಸೊ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಏನ್ ಈಗ ನಿಮ್ಗೆಲ್ಲರಿಗೂ ಕ್ಲಿಯರ್ ಆಗಿ ಕನ್ಫರ್ಮೇಶನ್ ಸಿಕ್ತು, ಚಂದ್ರಪ್ರಭಾ ಅವರು ಎಲಿಮಿನೇಷನ್ ಹೊರಗಡೆ ಬಂದಿರೋದು. ಆ ಎಲಿಮಿನೇಷನ್ ಎಷ್ಟು ಫೇರ್ ಆಗದಿ, ಇನ್ ಕೇಸ್ ಏನಾದ್ರೂ ಚಂದ್ರಪ್ರಭಾ ಅವರು ಎಲಿಮಿನೇಷನ್ ಆಗ್ಬಾರ್ದು ಅನ್ನೋಂಗಿದ್ರೆ ಯಾವ ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರ್ಬೇಕಾಯ್ತು. ಅಂಡ್ ಧ್ರುವಂತ್ ಅವರ ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಕೊಟ್ಟಿರುವಂತ ಕೌಂಟರ್ಗೆ ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ? ಇಲ್ಲಾಂದ್ರೆ ಧ್ರುವಂತ್ ಅವರು ಅವರ ಒಂದು ಏನ್ ನೆಗೆಟಿವ್ ಸ್ಪ್ರೆಡ್ ಮಾಡ್ಕೊಳ್ತಾ ಬರ್ತಾ ಇದೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ, ಅವರು ಕರೆಕ್ಟ್ ಇದಾರೆ ಅಂತ ನಿಮ್ಗೆ ಅನಿಸ್ತಾ ಇದೆ, ಇಲ್ಲ ರಕ್ಷಿತಾ ಶೆಟ್ಟಿ ಕರೆಕ್ಟ್ ಆಗಿದ್ದಾರೆ, ರಕ್ಷಿತಾ ಶೆಟ್ಟಿನ ಸುಮ್ನೆ ಬ್ಯಾಡ್ ಮಾಡೋದ್ ಪ್ರಯತ್ನ ಪಡ್ತಾ ಇದಾರೆ ಅಂತ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇವತ್ತಿನ ಸೇವಿಂಗ್ ಆರ್ಡರ್ ಈಗಾಗಲೇ ನಿಮ್ಗೆ ಎಲ್ಲರಿಗೂ ಹೇಳಿದೀನಿ, ಸೂರಜ್ ಅವರು, ಸ್ಪಂದನ ಮತ್ತು ಧ್ರುವಂತ್ ಅವ್ರು ಸೇವ್ ಆಗ್ತಾರೆ ಅಂತ.
ಅಂಡ್ ಡೇ ಬೈ ಡೇ ಎಲ್ಲೋ ಒಂದ್ ಕಡೆ ನಾವು ನೋಡ್ಕೊಂಡಿದ್ರೆ ಏನು ಸೂರಜ್ ಅವ್ರು ಏನಿದ್ದಾರೆ, ಅವರು ಪಕ್ಕಾ ಟಾಪ್ 3 ಆರ್ ಟಾಪ್ 5 ಕಂಟೆಂಡರ್ಸ್ ಅಲ್ಲಿ ಒಬ್ರಾಗೋ ತರನೇ ಆಟ ಇಂಪ್ರೂವ್ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ಯಾಕೆ ಜನಗಳಿಗೆ ಧ್ರುವ ಈ ಸೂರಜ್ ಅವ್ರು ಜಾಸ್ತಿ ಇಷ್ಟ ಆಗ್ಬಿಡ್ತಾ ಇದಾರೆ ಅಂದ್ರೆ, ಫಿಸಿಕಲ್ ಅಪಿಯರೆನ್ಸ್ ಆಗಿರ್ಬೋದು, ನೋಡಕ್ಕೆ ಗುಡ್ ಲುಕ್ ಆಗಿರ್ಬೋದು, ಅಂಡ್ ಮೆಚುರಿಟಿ ತೋರಿಸ್ತಾ ಇದ್ದಾರೆ. ಎಲ್ಲಿ ಮಾತಾಡ್ಬೇಕು ಅಲ್ಲೇ ಮಾತಾಡ್ತಾ ಇದ್ದಾರೆ. ಅಂಡ್ ರಾಶಿಕಾ ವಿಚಾರದಲ್ಲಿ ಆಗಿರ್ಬೋದು, ಅಶ್ವಿನಿ ಅವ್ರ ವಿಚಾರದಾಗಿಲ್ಲ ಆಗಿರ್ಬೋದು, ಇವ್ರು ಅವ್ರ ಜೊತೆ ಕಾಣಿಸ್ಕೊಂಡ್ರು ಸಹ ಅವ್ರು ನೆಗೆಟಿವ್ ಮಾತಾಡ್ತಾ ಇದ್ರೆ ಸಡನ್ ಆಗಿ ಆಚೆ ಬಂದ್ಬಿಡ್ತಾರೆ ಅವರ ಒಂದು ಗುಂಪಿನಿಂದ. ಸೊ ಈ ಒಂದು ವಿಚಾರವಾಗಿ ಜನಗಳಿಗೆ ಇಷ್ಟ ಆಗ್ತಾ ಇದ್ದಾರೆ. ಸೊ ಸೂರಜ್ ಅವರ ಆಟದ ಕುರಿತಾಗಿ ಸಹ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಏನೆಲ್ಲ ಎಲ್ಲ ಇದೆ ಅಂದ್ಬಿಟ್ಟು ಕಂಪ್ಲೀಟ್ ಅಂತ ಡೀಟೇಲ್ ನಿಮ್ಗೆ ನೀಡಿದೀನಿ. ಬಿಗ್ ಬಾಸ್ ನ ಎಪಿಸೋಡ್ ನ ರಿವ್ಯೂಸ್ ಆಗಿರ್ಬೋದು ಅಥವಾ ಪ್ರೋಮೋನ ರಿವ್ಯೂಸ್ ಆಗಿರ್ಬೋದು, ಲೈವ್ ಅಪ್ಡೇಟ್ಸ್ ಗೋಸ್ಕರ ನನ್ನ ಚಾನೆಲ್ ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.